ಬಾನದ ನುಡಿ ಮುದುಗೇನದ ನಡೆ.
ಜನಪದ ಮನಮೂಲಿಗೆ ಕಾಲೇಕೋಲ. ತುಳುವೆರೆಡ್ ಪರಂಪರೆಡ್ದು ನಡತೊಂದು ಬೈದಿನ ಆಚರಣೆ ಸಂಪ್ರದಾಯದ ಪಿರವು ಜನಪದ ವಿಜ್ಞಾನ, ಪ್ರಕೃತಿ ವಿಜ್ಞಾನ ಅಂಚೆನೆ ಮನೋವಿಜ್ಞಾನ ಉಂದೆತ್ತ ಆಯ ಉಂಡು. ಅಂಚಿತ್ತಿನಲ್ಪ ತುಳುನಾಡುದ ಮೂಲ ನಿವಾಸಿಲೆಡ್ದು ಸುರುವಾತಿನ ಇನಿಗಿಲ ತುಳುವೆರೆಡ ನಡತೊಂದು ಉಪ್ಪುನ ಕಾಲೇಕೋಲ ಪನ್ಪಿ ಸಾವುದ ಪೊರ್ತುಡು ನಡಪುನ ಒಂಜಿ ದುಃಖದ ಸಂದರ್ಭದ ನಲಿಕೆದ ಆಚರಣೆ ಜನಪದ ಮೂಲೊಡ್ದು ಬೈದಿನ ಮಾಯದ ಮರ್ದು ಜನಪದ ಮನಮೂಲಿಗೆ. ಅಂಚಾಂಡ ಕಾಲೇಕೋಲ ಪಂಡ ದಾದ? ದ್ರಾವಿಡ ಮೂಲದ ತುಳುವೆರೆಡು ಅಕಲ್ನ ಕುಟುಂಬದ ಎರಿಯೆರು ಕರೀದು ಪೋಯಿ ಸಂದರ್ಭೊಡು ಸುಡಲದ ಕಂಡೊಡು ಕಾಟಗೂರುದು ಪುನ ಪೊತ್ತಾದು ಮೂಜೆಡು ಅತ್ತಡ ಐನೆಡು ಬೂದಿ ಒಪ್ಪ ಮಲ್ತದು ಕೆಲೆಸಿ ಸುದ್ದೊಡು ಕಿರಿಯ ಪತ್ತುನ ಕಲೆಗು ಬಾಲೆಲೆಗು ಕುಟುಂಬದ ಕಲೆಗು ಬಾಲು ದೀದು ಗಡ್ಡ ಮಂಡೆ ಗೀಸುದು ಋತಪತಿನಾಯೆ ಪಾಸ ಪಲಾರೋಡು ಕುಲುದು ಕುಟುಂಬದೊಲೈದ ಸಾನ ಮುಂಡಿಗೆಲೆಗು ಬಾಕಿಲು ಪಾಡ್ದು ಪುನಃ ಜೆಪುಡಾದಿನಲ್ಪ ಮಣೆದೀದು ತುಡರು ಪೊತ್ತಾದು ಚೊಂಬುಡು ನೀರು ದೀದು ನಿಚ್ಚ ನೀರು ಪಗತೊಂದು ಪದಿಮೂಜಿನೇ ದಿನ ಶುದ್ಧದ ಪಂಡ ಬೊಜ್ಜದ ದುಮಿನಾನಿ ರಾತ್ರೆ ನೀರು ನಿರೆಲು ಕಟದು ಜಾಗರ ಕುಲ್ದು ಪುಲ್ಯಕ್ಕಲುಡು ಬಾರೆ ಬೊಂಬೆ ಕಟ್ತದು ಬೊಜ್ಜದ ಅಟಿಲದ ಅಟ್ಟಣೆ ಮಲ್ಪುನ ಕ್ರಮ. ಪದಿಮೂಜಿನೇ ದಿನ ಪಗೆಲಿಡು ನಡಪುನ ಬೊಜ್ಜದ ಪೊರ್ತುಡು ಸುಡಲದ ಕಂಡೊಡು ಪದಿಮೂಜಿ ಅದೆತ್ತ ದೂಪೆ ಕಟದು ದೂಪೆಗ್ ನುಪ್ಪು ಕೊನವರೆ ಉಂಡು, ಕಕ್ಕೆಗ್ ನುಪ್ಪು ದೀವರೆ ಉಂಡು, ಬಾಲೆಲೆಗ್ ಕುಟುಂಬದ ಕಲೆಗ್ ಓಡಮರೈದ ನೀರಿಡು ನಿರ್ಕುಂಟು ಕಟದು ತಲಿಪು ಆಪುಂಡು. ಆ ಪೊರ್ತುಡು ನಡಪುನ ಮಲ್ಲ ಸಂಪ್ರದಾಯ ಕಾಲೇ ಕೋಲ ಉಂದೇನು ಸಾವು ಕೋಲಂದಲ ಪನ್ಪೇರು. ಮಲ್ಲ ಕುಟುಂಬದ ಬೆನ್ನಿ ಬರೆ ಸಂಪೊತ್ತು ಐಸಿರ ಇತ್ತಿನ ಸಿರಿಮಂತ ಮಡತ್ತಾನದ ಎರಿಯೆರು ಗುರ್ಕಾರೆರು ತೀರ್ದು ಪೋಯಿನ ಪಗ ಪಂಡ ಕಾಲ ದಿಂಜಿದು ಪ್ರಾಯ ದಿಂಜಿದು ಮರಣ ಬನ್ನಗ ಪುಲ್ಯಲ್ಲು ಚಲ್ಯಲ್ಲು ಬಾಲೆಲು ಕೂಡು ಕುಟುಂಬ ಊರು ಸೇರ್ದು ಮಲ್ಪುನ ಬೊಜ್ಜದ ಪೊರ್ತುಡು ಕಾಲೇ ಕೋಲ ನಡತೊಂದಿತ್ತಂಡು. ಜೋಕುಲು ಜವನೆರು ತೀರ್ದು ಪೋಂಡ ಈ ಕ್ರಮ ಇಜ್ಜಿ. ಕರಿದು ಪೋಯಿನಾರೆಗ್ ಅರ್ನ ಆತ್ಮಗು ಶಾಂತಿ ತಿಕ್ಕೋಡು, ಇತ್ತಿನ ಜೋಕುಲೆಗ್ ಕುಟುಂಬದ ಕಲೆಗ್ ಸುಖ ಸಮಾಧಾನ ತಿಕ್ಕೋಡು ಪನ್ಪಿ ಭಯ ಬೊಕ್ಕ ಭಕ್ತಿಡು ಮನಸ್ಸುದ ಸಮಾಧಾನಗು ಬೋಡಾದು ಮಲ್ಪುನವು ಕಾಲೇಕೋಲ. ಉಂದು ಪಿತೃ ಆರಾಧನೆದ ಒಂಜಿ ರೂಪ.
ಉಂದೆಕ್ ಕಾಲೆ ಬೊಕ್ಕ ಕೋಲ ಪನ್ಪಿ ಪುದರ್ ದಾಯೆ ಬತ್ತುದುಪ್ಪು. ಕಾಲ ಪಂಡ ಯಮೆ, ಆಯಗ್ ಕಾಲ ಬತ್ತಂಡು ಪನ್ಪಿ ಪಾತೆರ ಉಂಡು. ಕಾಲೆ ಪಂಡ ಮೋಕ್ಷ ತಿಕ್ಕಂದಿ ಆತ್ಮ. ಉಂದು ಪ್ರೇತತ್ ಕುಲೆ ಅತ್ತು. ಐತ ದುಂಬುದ ಸ್ಥಿತಿ ಪಂಡ ಪ್ರಾಣ ಪೋನಗ ಕಾಲೆ ಪನ್ಪಿನವೋ ಜೂವೊಡ್ದು ಪಿದೈ ಪೋಪುಂಡು ಪನ್ಪಿ ನಂಬೊಲಿಗೆ. ಅಂಚಾದೆ ದುಂಬುದ ಕಾಲೋಡು ಜೂವ ಒಯ್ತೊಂದು ಉಪ್ಪುನಗ ಮಾಡುದ ಮುಲಿನ್ ಉಜ್ಜೆರಡು ಕುಟುದು ಒಟ್ಟೆ ಮಲ್ತೊಂದಿತ್ತೇರು. ಓಡುದ ಇಲ್ಲಾಂಡ ರಡ್ಡು ಓಡುನು ಒಂದಾದು ದಿವೊಂದಿತ್ತೇರು. ಕಾಲೆ ಪಿದೈ ಪೋವೊಡು ಇಜ್ಜಾಂಡ ಇತ್ತಿನ ಕಲೆಗೆ ಗಂಡಾಂತರ ಉಂಡು ಪನ್ಪಿ ಪೋಡಿಗೆ.
ಗಣೇಶನ ಚಿತ್ರ ಬಿಡಿಸುವ ಮತ್ತು ಭಕ್ತಿಗೀತೆ ಹಾಡುವ ಆನ್ಲೈನ್ ಸ್ಪರ್ಧೆ.
ಅವೇನೇ ಕಾಲೆ ಆಕುನು ಪನೊಂದಿತ್ತೇರು. ಅಂಚ ಕಾಲೆ ಆಕಂದಿಲೆಕ ಆತ್ಮನು ಸಮಾಧಾನ ಮಲ್ಪರೆ ಬೋಡಾದ್ ಕೋಲ ಮಲ್ಪುನು. ಕೋಲ ಪಂಡ ಎಸ ಕಟ್ಟುನು. ಒಂಜಿ ಲೌಕಿಕ ವ್ಯಕ್ತಿತ್ವನು ಅಲೌಕಿಕವಾದ ತೋಜಾವರೆ ಬೋಡಾದ್ ತುತ್ತೈತ ಪದ್ದೈ ಬಂಗಾರ್ ಪಾಡೊಂದು ನಲಿಕೆ ದೊಟ್ಟುಗು ಕಣ್ಣಿಗೆ ಆಯಂದಿನ ಮಾಯೊನು ಕಾರ್ನಿಕೊಡು ತೋಜಾವುನ ಯಸ, ಅದೃಶ್ಯನು ದೃಶ್ಯರೂಪೊಡು ತೋಜಾವುನು ಉಂದು ಕಾಲೆದ ಕೋಲ. ಆಂಡ ಉಂದು ದೈವಾರಾಧನೆ ಭೂತಾರಾಧನೆ ಅತ್ತು, ಉಂದು ಪಿತೃ ಆರಾಧನೆ ರೂಪೊಡು ನಡಪುನ ಸಾವು ಕೋಲ, ಬೊಜ್ಜದ ಆಡಂಬರದ ಒಂಜಿ ರೂಪ. ಪುಟ್ಟು ಬೊಕ್ಕ ಸಾವು ಉಂದು ಜೂವ ಜಗತ್ತದ ರಡ್ಡು ಅವಸ್ಥೆಲು. ಗರ್ಭೊಡುತ್ತಿ ಜೂವ ಪಿದೈ ಬೂರ್ದು ಬದುಕುಂಡು, ಔಸ ಕರಿನಗ ಸೈಪುಂಡು. ಜೂವ ಸೈತಿ ಬೊಕ್ಕ ಓಲು ಪೋಪುಂಡು ಓಲು ಉಪ್ಪುಂಡು ಪನ್ಪಿ ಗುಟ್ಟು ತೆರಿಯಂದಿ ನರಮಾನಿ ಕಣ್ಣಿಗೆ ತೋಜಂದಿ ಈ ಮಾಯುನು ನಾಡೊಂದೇ ಉಲ್ಲೆ. ಈ ನಾಡಾಟದ ಗುಟ್ಟು ಬೇತೆ ಬೇತೆ ಆಚರಣೆದ ಒರುಟ್ಟು ಕರಿದು ಪೋಯಿ ಎರಿಯರೆನು ನಾಡೊಂದೇ ಉಲ್ಲೆ. ಈ ನಾಡುನ ಪ್ರಯತ್ನದ ಒಂಜಿ ರೂಪನೆ ಕಾಲೇಕೋಲ ಅಂದು ಪನೊಲಿ. ಕಾಲೇಕೋಲದ ಇಸೈಡು ದಿಂಜ ಸಂಶೋಧನೆ ಅಧ್ಯಯನ ನಡದಿನವು ತಿಕ್ಕುಚಿ. ಉಡುಪಿದ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರಡು ತಿಕ್ಕಿನ ವಿಶ್ವನಾಥ ಪಂಜಿಮೊಗರು ಮೇರ್ನ ಕಾಲೇಕೋಲ ತುಳುನಾಡಿನಲ್ಲಿ ವಿರಳವಾಗುತ್ತಿರುವ ಸಾವಿನ ಬಳಿಕದ ವಿಶಿಷ್ಟ ಆಚರಣೆ ಪನ್ಪಿ ಬರವುಡು ತುಳುನಾಡದ ಸಂಸ್ಕೃತಿದ ಸಂಶೋಧನೆ ಅಧ್ಯಯನ ಮಲ್ದಿನ ಕೆಲವು ವಿದ್ವಾಂಸರೆನ ಅಭಿಪ್ರಾಯ ತಿಕ್ಕೊಂಡು. ಆರ್ ಆರ್ ಸಿ ಅಚ್ಚಿ ಮಲ್ದಿನ ತುಳು ನಿಘಂಟಿಡು ಐತ ರಡ್ಡನೇ ಸಂಪುಟೊಡು ಕಾಲೆ ಪನ್ಪಿ ಶಬ್ದದ ಕುಲೆ ಜಕ್ಕಿನಿ ಪಿಶಾಚಿ ಪ್ರೇತ ಪನ್ಪಿ ಅರ್ಥ ಕೊಡ್ತೇರು. ಸಾವು ಆಯಿನ ಇಲ್ಲಾಡ್ದು ಪಿದಾಯಿ ಪೋಪಿನ ದುಷ್ಟಶಕ್ತಿ ಪಂಡದಲ ಪಂತೇರು. ಕಾಲೆ ಪಂಡ ಕಪ್ಪು, ಕೋಲ ಪಂಡ ವೇಷ.
ಕಾಲ ಪಂಡ ಸೈಪಿನಿ ಸಮಯ. ಕಪ್ಪು ಪನ್ಪಿ ರಂಗದ ಉಲಾಯಿಡ್ ನಂಕ್ ತೋಜಂದಿನ ಒಂಜಿ ಲೋಕೊನು ಕಾಲೆ ರೂಪೊಡು ತುಯ್ಯೆರ್. ಐಕ್ ರೂಪ ಕೊರ್ದು ಕಾಲೆ ಕೋಲ ನಲಿಕೆ ಶುರು ಆಂಡ್. ಎರಿಯ ಜನಪದ ತುಳು ವಿದ್ವಾಂಸರಾಯಿನ ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣ ಆಚಾರ್ರು ತುಳುನಾಡಿನ ಜನಪದ ಪ್ರದರ್ಶನ ಕಲೆಗಳು ಪನ್ಪಿ ಬೂಕುಡು ಕಾಲೆ ಕೋಲ ಒಂಜಿ ಆಚರಣಾತ್ಮಕ ನಲಿಕೆ. ಉಂದೇನು ಮಲ್ತೊಂದಿತ್ತಿನ ಕುಲು ಬಿಲ್ಲವ ಸಮುದಾಯದ ಕುಲು. ಕೋಟಿ ಚೆನ್ನೈರು ಬಿಲ್ಲವೆರ್ನ ಸಾಂಸ್ಕೃತಿಕ ವೀರೆರ್. ಅಕುಲು ಕಾಯ ಬುಡ್ದು ಮಾಯ ಸೇರಿ ಬೊಕ್ಕ ಅಕಲ್ನ ಪಂಗಡುಗು ಸೇರಿನ ಎರಿಯೆರು ತೀರ್ದು ಪೋಯಿನ ಪಗ ಅಕಲೇನು ತನ್ಕುಲ್ನ ಮಾಯದ ಲೋಕೊಗು ಲೆತೊಂದು ಪೋವರೆ ಬರ್ಪೆರು ಪನ್ಪಿ ಜನಪದೆರ್ನ ನಂಬಿಕೆ ಕಲ್ಪನೆ ಈ ಕಾಲೇಕೋಲುಗು ಪ್ರೇರಣೆ. ಕರೀದು ಪೋಯಿನಾರು ಎಂಕಲ್ನ ಆರಾಧ್ಯ ಬೈದೆರ್ಲೆನ ಒಟ್ಟುಗು ಸೇರ್ದು ಶಾಂತಿಡು ಉಪ್ಪುವೇರು ಪನ್ಪಿ ಸಮಾಧಾನ ಕುಟುಂಬದ ಕಲೆಗೆ ತಿಕ್ಕೊಂಡು. ಈ ಕುಣಿತೊನು ಮಾಂತ್ರಿಕ ಕುಣಿತಲ್ನ ಸಾಲುಗು ಸೇರಾವೊಲಿ ಪಂತೇರು ಪಾಲ್ತಾಡಿದಾರ್. ಅವತ್ತಂದೆ ಕಾಲೇಕೋಲದ ಇಸೆಯುಡು ಅಧ್ಯಯನ ಮಲ್ದಿನ ಸಂಶೋಧಕರಾಯಿನ ಡಾಕ್ಟರ್ ವೈ ಎನ್ ಶೆಟ್ರು ಪಿರಾಕಿಡು ಬಿಲ್ಲವ ಸಮುದಾಯದ ಎರಿಯೆರು ತೀರ್ದು ಪೋಯಿನ ಪಗ ಕಾಲೇಕೋಲ ನಡತೊಂದಿತ್ತುಂಡು. ಆಂಡ ಇಂಚೊಗು ಈ ಆಚರಣೆ ಅಪೂರ್ಪ ಆವೊಂದುಂಡು. ಬೊಕ್ಕ ಪ್ರತಿಷ್ಠೆದ ದೃಷ್ಟಿಡ್ ಬೇತೆ ಬೇತೆ ಸಮುದಾಯಲೆಡ್ಲ ಕುಟುಂಬದ ಅನುಕೂಲಗು ತಕ್ಕ ಅಕಲೆಗ್ ತೀರಿನಲ್ಕ ನಡತೊಂದು ಬರೊಂದುಂಡು ಪಂಡದು ಪನ್ಪೇರು. ಈ ಅಭಿಪ್ರಾಯ ಪಾಲ್ತಾಡಿದಾರನ ಪಾತೆರುಗು ಇಂಬು ಕೊರ್ಪುಂಡು. ಅತ್ತಂದೆ ಕಾಲೇಕೋಲದ ತುತ್ತೈತದ ವಿಧಿ ನಿಷೇಧದ ಇಸೆಯೊಡು ಪನ್ಪಿನ ಪಾತೆರುಲು ಹೆಚ್ಚಿನ ಒತ್ತು ಕೊರೊಂದುಂಡು. ಕಾಲೇಕೋಲೊಡು ಐನು ಜನ ವೇಷಧಾರಿಲು, ಮೂಜಿ ಜನ ಬೈದೆರ್ಲೆ ನೇಮೋಗು ಕಟ್ಟುನಂಚ ವೇಷ ಮಲ್ಪುವೆರು. ಮುಲ್ಪ ಅಕಲೆಗ್ ಪುದರಿಜ್ಜಿ, ನಡು ಎಡತ್ತು ಬಲತ್ತು ಪನ್ಪೇರು. ಕೆಂಪು ಇಜಾರು, ದೊಗಲೆ ಪೈಜಾಮು, ತರೇಕ್ ಪಾಲೆದ ಚಪ್ಪರೊಂಬು, ಮೋನೆಗ್ ಅರದಲ, ಮುಂಡೊಗು ಕುಂಕುಮ, ಕಾರುಗು ಗಗ್ಗರ ಕಟೊಂದು ಕೈಟ್ ಚವೇರಿ ಪತೊಂದು ತಾಸೆ ದೋಲುಗು ನಲಿಪುವೆರು. ತುಳುನಾಡದ ದೈವಾರಾಧನೆಡ್ ಪಾಲು ಪಡೆಪಿನ ನಿರ್ದಿಷ್ಟ ಜನಾಂಗದ ಕುಲು ಮುಲ್ಪಲ ಈ ಆಚರಣೆನು ನಡಪಾದು ಕೊರ್ಪೇರು. ಮೊಕಲ್ನ ಒಟ್ಟುಗು ಪಾಲೆದ ಮುಗದೀತಿನ ಸಿರಿ ಕಟದಿನ ಕುದುರೆದ ವೇಷ. ಅಂಚೆನೆ ನಲಿಕೆ ಶುರು ಆಯಿ ಬೊಕ್ಕ ಮೇನಿಲ್ಕೆ ಕಪ್ಪು ಪೂಜೊಂದಿನ, ಮೋನೆಡು ಬೊಲ್ದು ಬೊಟ್ಟ ಪಾಡೊಂದಿನ, ತೂನಗ ಪೋಡಿಗೆ ಆಪಿನಂಚಿನ ವೇಷದ ಕಾಲೆ. ಕಾಲೆ ಪ್ರವೇಶ ಆಪಿನಿ ನಲಿಕೆ ಶುರುವಾಯಿ ಬೊಕ್ಕ.
ಈ ವೇಷೊಲೆಡ್ ಊರುಗು ತಕ್ಕ ಬದಲಾವಣೆಲ ಉಂಡು ಪನ್ಪೆರು. ಸಾವುದ ಇಲ್ಲಡ್ ಪದಿಮೂಜಿನೇ ದಿನತ್ತಾನಿ ದೂಪೆಗ್ ನುಪ್ಪು ಪಾಡುನ ಪೊರ್ತುಡ್ದು ಒಂಜಿ ಗಂಟೆ ದುಂಬೆ ಕಾಲೇಕೋಲ ಸುರುವಾಪುಂಡು. ಇಲ್ಲದ ಜಾಲಡ್ ದೊಂಪದ ಉಲಯೇ ಊರು ಕುಟುಮ ಸೇರ್ದಿನಲ್ಪ ನಲಿತೊಂದು ದೂಪೆದಡೆ ದಂಡಿಗೇಡು ನುಪ್ಪು ತುಂಬೊಂದು ಪೋನಗ ಒಟ್ಟುಗೆ ಐನು ಜನಲ ನಲಿತೊಂದು ಪೋದು ದೂಪೆದ ಸುತ್ತ ನಲಿಪುವೆರು. ಅಲ್ತಿಡ್ದು ಪಿರ ಇಲ್ಲಡೆ ಬರ್ಪೇರು. ಕಾಲೆವೇಷ ಪಂಡ ತೀರ್ಪೋತಿನಾರ್ನ ಪ್ರತಿರೂಪ ಅವು. ಇಲ್ಲ ತಡ್ಯಡು ಕುಲೋಂದು ಇಲ್ಲದ ಕಲ್ನ ಪುದರ್ ಪಣದು ಲೆತ್ತೊಂದು ಬಾಲೆಲೇನು ಪುಲ್ಯಲ್ಲೆಲೇನು ನೆನೆತೊಂದು ನಿಕುಲು ನನ ಬುಲಿಪರೆ ಬಲ್ಲಿ ಯಾನ್ ಪೋವೊಂದುಲ್ಲೆ ನಿಕುಲು ಮಾತೆರ್ಲ ಪೊರ್ಲುಡು ಉಪ್ಪೊಡು ಲಡಾಯಿ ಮಲ್ತೊನ್ರೆ ಬಲ್ಲಿ ಆಲು ಒಲ್ಲೊಲು ಮೋಲು ಒಲ್ಲೊಲು ಬಾಲೆ ಓಲುಂಡು ಪನೊಂದು ಪೋಪೆಯಾನ್ ಪೋಪೆಯಾನ್ ಪನ್ನಗ ಇಲ್ಲದ ಪೊಂಜೋವು ಜೋಕುಲು ಮುರಿಯ ದೀಪೇರು ಬುಲಿಪುವೆರು. ಕಾಲೆದ ಒಟ್ಟುಗು ಒರಿದಿನ ನಾಲು ಜನಲ ಸೇರ್ದು ಸಬೆತ್ತ ದುಂಬು ನಲಿತೊಂದು ಸೈತಿನಾರೆಗ್ ಸ್ವರ್ಗ ತಿಕ್ಕಡು ಎಂದು ಪ್ರಾರ್ಥನೆ ಮಲ್ತೊಂದು ದೂಪೆದಂಚಿ ಪೋಪೆರು. ಕಾಲೆ ವೇಷ ಅಲ್ಪ ದೆಪ್ಪುಂಡು. ಅಡೆ ಕೋಲ ಮುಗಿದು ಬೊಜ್ಜದ ಒಣಸು ಸುರುವಾಪುಂಡು. ಒಂಜಿ ಕಾಲೋಡು ಜನಪದ ಮನಮೂಲಿಗೆ ಆದಿತ್ತಿನ ಈ ಆಚರಣೆ ಇನಿತ್ತ ದಿನೊಟ್ಟು ಪ್ರತಿಷ್ಠೆದ ಸಂಕೇತವಾದ ಮಾತ್ರ ಉಂಡು. ವಾವೊಂಜಿ ಕಲೆ ಅತ್ತಡ ಆಚರಣೆ ಪ್ರತಿಷ್ಠೆ ಯಾಪ ಆಪುಂಡ ಅಪಗ ಆಚರಣೆದ ಮೂಲ ಸ್ವರೂಪ ಬದಲಾಪುಂಡು. ಮನುಷ್ಯ ಮೂಲದ ಒಂಜಿ ಪ್ರಮುಖ ಭಾಗ ಆದುಪ್ಪುನ ಸಾವುದ ಸಂದರ್ಭದ ಈ ಆಚರಣಾತ್ಮಕ ಕುಣಿತ ಬದಲಾತಿನಿ ಉಂತೊಂದು ಬೈದಿನಿ ಪಂಡ ತುಳು ಸಂಸ್ಕೃತಿದ ಮಲ್ಲ ದುರಂತಂದೇ ಪನೊಲಿ. ಇಂಚಿತ್ತಿನ ಆಚರಣೆಲು ಒಂದು ಮೂಢನಂಬಿಕೆ ಅತ್ತು ಬದಲಾದ ನರಮಾನ್ಯ ಬದುಕಿಗೆ ಮೇಯ್ ಮನಸ್ಸಿಗೆ ಆರೋಗ್ಯ ಕೊರ್ಪಿನ ಮನಸ್ಸಿನ ಮರ್ದಿಡು ಸರಿ ಮಲ್ಪುನ ಮಾಯದ ಮರ್ದು ಪನ್ಪಿನವೇನು ನಮ ನೆನೆಪುದಿವೋಡು.
ಬಾನದ ನುಡಿ ಮುದುಗೇನದ ನಡೆ.